ಎಲ್ರಿಗೂ ನಮಸ್ಕಾರ. Welcome to our channel Namma Kannada Jagattu and once again welcome to current affairs discussion series. ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ CurrentAffairs ನಾವಿಲ್ಲಿ ಡಿಸ್ಕಸ್ ಮಾಡೋಣ, both in Kannada plus English language ಅಲ್ಲಿ. Okay, let start the discussion. First concept, cloud burst in India, Uttarkashi district, Uttarkashi disaster ಅಂತ ನೋಡ್ತೇವೆ ಇಲ್ಲಿ. What is the primary meteorological condition that causes a cloud burst in mountainous regions like Uttarakhand? ಉತ್ತರಾಖಂಡದಂತಹ ಪರ್ವತ ಪ್ರದೇಶಗಳಲ್ಲಿ ಮೋಡ ಸ್ಫೋಟಕ್ಕೆ ಕಾರಣವಾಗುವ ಪ್ರಾಥಮಿಕ ಹವಾಮಾನ ಪರಿಸ್ಥಿತಿ ಯಾವುದು? Okay, answer will be orographic uplift of moisture. ಇಲ್ಲಿ ಕ್ಲೌಡ್ ಬರ್ಸ್ಟ್ ಹೇಗಾಗುತ್ತೆ ಅಂತಂದ್ರೆ, ಕ್ಲೌಡ್ ಬರ್ಸ್ಟ್ ನಾವಿಲ್ಲಿ ತ್ರೀ ಪ್ರೀ ಕಂಡೀಷನ್ಸ್ ನೋಡ್ತೀವಿ. ಸೊ ಒನ್ ಇಲ್ಲಿ ಏನಂತಂದ್ರೆ, ಫಸ್ಟ್ಗೆ ಇದು ಹಿಲ್ ಅಂತ ತಿಳ್ಕೊಳ್ಳೋಣ. ಮಾಯಿಶ್ಚರ್ ಬೇಕಾಗುತ್ತೆ, ಮಾಯಿಶ್ಚರು. ಓಕೆ, ಮಾಯಿಶ್ಚರ್ ಬೇಕು, ತೇವಾಂಶಯುಳ್ಳ ಏರ್ ಅಂತ ಕರಿತೀವಲ್ಲ, ತೇವಾಂಶ ಇರಬೇಕು ಗಾಳಿಯಲ್ಲಿ. ಓಕೆ, ತೇವಾಂಶ, ಮಾಯಿಶ್ಚರು. ಇಲ್ಲಿ ಏರ್ ಕರೆಂಟ್ಸ್ ಇರಬೇಕು, ಸ್ಟ್ರಾಂಗ್ ಏರ್ ಕರೆಂಟ್ಸ್ ಇರಬೇಕು. Air currents, wind blow, air currents ಅಂದ್ರೆ ವಿಂಡ್ ಬ್ಲೋ ಆಗ್ತಾ ಇರಬೇಕು ಫಾಸ್ಟ್ ಆಗಿ. ಓಕೆ, ಇದು ಗಾಳಿ ಬ್ಲೋ ಆಗ್ತಿದ್ರೆ ಏನಾಗುತ್ತೆ ಇಲ್ಲಿ? ಮತ್ತೆ ಹಿಲ್ಸ್ ಬೇಕು, ಮೌಂಟೇನಸ್ ರೀಸನ್ಸ್, ಹಿಲ್ಸ್. ಓಕೆ, ಈ ಮೂರು ಕಂಡೀಷನ್ಸ್ ಬೇಕು. ಇದರಿಂದ ಏನಾಗುತ್ತೆ, ಸಡನ್ ಆಗಿ ಇಲ್ಲಿ ಅಪ್ಲಿಫ್ಟ್ ಆಗಿ ಕಂಡೆನ್ಸ್ ಆಗೋದ್ರಿಂದ, ಇಲ್ಲಿ ಏರ್ ಕಂಡೆನ್ಸ್ ಆಗೋದ್ರಿಂದ ಇಲ್ಲಿ ಏನಾಗುತ್ತೆ, ಮೋಡಗಳು ಫಾರ್ಮ್ ಆಗ್ತವೆ, ಕ್ಲೌಡ್ಸ್ ಫಾರ್ಮ್ ಆಗುತ್ತೆ. ಓಕೆ, ಕ್ಲೌಡ್ಸ್ ಫಾರ್ಮ್ ಆಗುತ್ತೆ, ಇಲ್ಲಿ ಕ್ಲೌಡ್ಸ್ ಫಾರ್ಮ್ ಆಗುತ್ತೆ. ಸಪೋಸ್ ಈ ಏರ್ ಕರೆಂಟ್ಸು ಏನು ಏರ್ ಕರೆಂಟ್ಸ್ ಇದು ಸ್ಟ್ರಾಂಗ್ ಈ ವಿಂಡ್ ಬ್ಲೋ ಆಗ್ತಿರತ್ತೆ, ಇದು ವೀಕ್ ಆಗಿಬಿಟ್ರೆ, ಬ್ಲೋ ಆಗೋದು ವೀಕನ್ ಆಗಿಬಿಟ್ರೆ ಅಥವಾ ಕಡಿಮೆ ಆಗಿಬಿಟ್ರೆ, ಸಡನ್ ಆಗಿ ಸ್ಟಾಪ್ ಆದರೆ, ಇಲ್ಲಿ ಏನು ಅಕ್ಯುಮುಲೇಟ್ ಆಗಿರುತ್ತೆ ಕ್ಲೌಡ್ಸು, ಇದೇ ಸಡನ್ ಆಗಿ ರ್ಯಾಪಿಡ್ಲಿ ಕೆಳಗಡೆ ಬಂದ್ಬಿಡುತ್ತೆ in the form of rainfall. Suddenly ಇಲ್ಲಿ ರೈನ್ಫಾಲ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇದು ಎಷ್ಟಾಗುತ್ತೆ ಅಂತಂದ್ರೆ, ನಾವಿಲ್ಲಿ ನೋಡ್ತೀವಿ, ಕ್ಲೌಡ್ ಬರ್ಸ್ಟ್ ಅಂತಾರೆ ಇದಕ್ಕೆ. ಸಡನ್ ಆಗಿ ರೈನ್ಫಾಲ್ ಈ ಥರ ಆಗೋದ್ರಿಂದ ಇದು ಎಷ್ಟಾಗುತ್ತೆ, 100 mm ರೈನ್ಫಾಲ್ ಆಗುತ್ತೆ within an hour. 100 mm ಅಂದರೆ 10 ಸೆಂಟಿಮೀಟರ್ ರೈನ್ಫಾಲ್ ಆಗುತ್ತೆ ಒನ್ ಅವರಲ್ಲಿ. ಓಕೆ, ಒನ್ ಅವರಲ್ಲಿ 10 ಸೆಂಟಿಮೀಟರ್ ರೈನ್ಫಾಲ್ ನೋಡ್ತೀವಿ. ಏರಿಯಾ ಟಿಪಿಕಲಿ ಎಲ್ಲಿ ಸ್ಪ್ರೆಡ್ ಆಗಿರುತ್ತೆ, 20 to 30 square ಕಿಲೋಮೀಟರ್ಗೆ ಸ್ಪ್ರೆಡ್ ಆಗಿರುತ್ತೆ. ಸಪೋಸ್ ಇದನ್ನ ಡ್ರೈ ಕ್ಲೈಮೇಟ್ ಡೆಸರ್ಟ್ ಕ್ಲೈಮೇಟ್ಗೆ ಇದನ್ನ ಕಂಪೇರ್ ಮಾಡಿದರೆ ಅವರೇಜ್ ಒಂದು ವರ್ಷಕ್ಕೆ ಇಲ್ಲಿ ಎಷ್ಟು ಮಳೆ ಆಗ್ಬೋದು, ಒಂದು ಅರೌಂಡ್ 25 ಸೆಂಟಿಮೀಟರ್ ಮಳೆ ಆಗ್ಬೋದು ಒಂದು ವರ್ಷಕ್ಕೆ. ಓಕೆ, if you compare, ಇದೆರಡು ಕಂಪೇರ್ ಮಾಡಿದ್ರೆ ನಾವು ನೋಡಬಹುದು ಇಲ್ಲಿ ಎಷ್ಟು ಮಳೆ ಆಗುತ್ತೆ. ಬರೀ ಒನ್ ಅವರಲ್ಲಿ 10 ಸೆಂಟಿಮೀಟರ್ ಮಳೆಯನ್ನು ನೋಡ್ತೀವಿ ನಾವಿಲ್ಲಿ. ಓಕೆ, ನೆಕ್ಸ್ಟು ಇದು ಮೌಂಟೇನಸ್ ರೀಜನ್ಸ್ ಅಂತ ಕೊಟ್ಟಿದ್ದಾರೆ, ಆಲ್ರೆಡಿ ನಾವು ಹೇಳಿದ್ವಿ ಮಾಯಿಶ್ಚರ್ ಅಂತೂ ಬೇಕೇ ಬೇಕು. ಓಕೆ, ನೆಕ್ಸ್ಟು ಅಲ್ಲಿ ಮೌಂಟೇನಸ್ ರೀಸನ್ ಇರಬೇಕು, because ಏನು ಓರೋಗ್ರಾಫಿಕ್ ಅಪ್ಲಿಫ್ಟ್ ಆಗೋಕ್ಕೆ ಮೌಂಟೇನಸ್ ರೀಸನ್ ಇರಬೇಕು. ಓಕೆ, ನೆಕ್ಸ್ಟು ಇಲ್ಲಿ ಏನಾಗುತ್ತೆ, ಏರ್ ಕರೆಂಟ್ಸ್ ಇರ್ತಾವೆ, ಅಪ್ವರ್ಡ್ ಏರ್ ಕರೆಂಟ್ಸ್ ಏನಿರ್ತಾವೆ, ಇವು ವೀಕನ್ ಅಂತ ಕೊಟ್ಟರು, ಅದೇ ಹೇಳಿದ್ವಿ ನಾವು. ಏರ್ ಕರೆಂಟ್ಸ್ ವೀಕ್ ಆದಾಗ ಏನಾಗುತ್ತೆ, ಇದು ಸಡನ್ ಆಗಿ ಮೇಲೆ ಅಕ್ಯುಮುಲೇಟ್ ಆಗಿರೋದು ಕೆಳಗಡೆ ಬಂದ್ಬಿಡುತ್ತೆ. ಓಕೆ, ಇದೇ ತರ ಏನಾಗುತ್ತೆ, ಇಲ್ಲಿ ಉತ್ತರ ಕಾಶಿದಲ್ಲಿ ಧರಾಳಿ ವಿಲೇಜ್ ಅಂತ ಇದೆ, ಇಲ್ಲಿ ಕ್ಲೌಡ್ ಬರ್ಸ್ಟ್ನ ನೋಡ್ತೀವಿ ನಾವು. ಓಕೆ, ಇದು ಎಷ್ಟು ಇಂಟೆನ್ಸಿಫೈ ಆಗೈತೆ ಅಂದ್ರೆ ಇಲ್ಲಿ 4 ಸ್ಟೋರಿ ಬಿಲ್ಡಿಂಗ್ಸ್ ಕೂಡ ನಾವು ಇಲ್ಲಿ ಏನಾಗಿದೆ ಫ್ಲೋಟ್ ಆಗಿರೋದನ್ನ ನೋಡ್ತೀವಿ ನಾವು. ಹೋಮ್ಸು ಎಲ್ಲ ಸ್ಟ್ಯಾಂಡಿಂಗ್ ಫಿಲ್ ಇಲ್ಲೆಲ್ಲ ಫ್ಲೋಟ್ ಆಗಿ ಹೋಗೋದನ್ನ ನಾವು ಇಲ್ಲಿ ರೀಸೆಂಟ್ ಆಗಿ ಅಬ್ಸರ್ವ್ ಮಾಡಿದೀವಿ. ಓಕೆ, ಇಲ್ಲಿ ನಾವು ಮೆಕ್ಯಾನಿಸಮ್, ಇಲ್ಲಿ ಇಂಪಾರ್ಟೆಂಟ್ ಏನು? Mechanism of cloud burst important. ಇಲ್ಲಿ mechanism of cloud burst important ಹೇಗಾಗುತ್ತೆ ಮತ್ತು ಇಲ್ಲಿ ನಾವು ಡೆಸರ್ಟ್ ಕ್ಲೈಮೇಟಿಗೆ ಕಂಪೇರ್ ಕೂಡ ಮಾಡಿದ್ವಿ. Okay, three conditions important. Moist air ಬೇಕು, ನೆಕ್ಸ್ಟು ಏರ್ ಕರೆಂಟ್ಸ್ ಬೇಕು, ಅದ್ರ ಜೊತೆಗೆ ಮೌಂಟೇನಸ್ ರೀಜನ್ಸ್ ಇರಬೇಕು. ಯೂಸಲಿ ಜಾಸ್ತಿ ಎಲ್ಲಿ ನೋಡೋಕೆ ಸಿಗುತ್ತೆ ನಮಗೆ? ಮೌಂಟೇನಸ್ ರೀಜನ್ಸಲ್ಲಿ ಇದು ನೋಡೋಕೆ ಸಿಗುತ್ತೆ. ಓಕೆ, ಇಷ್ಟು ಗೊತ್ತಿದ್ರೆ ಸಾಕು. Will move to the next concept, biochar. Okay, biochar is mainly produced from, biochar ಅನ್ನು ಮುಖ್ಯವಾಗಿ ಯಾವುದರಿಂದ ಉತ್ಪಾದಿಸಲಾಗುತ್ತದೆ? Okay, answer will be agricultural residue and organic waste. Biochar, ಇಲ್ಲಿ ಬಯೋಚಾರ್ನ ಯಾವ ಥರ ಪ್ರೊಡ್ಯೂಸ್ ಮಾಡ್ತಾರೆ ಅಂತ, ಬಯೋಚಾರ್ನ ಇದು ಹೆಂಗಿರುತ್ತೆ? ರಿಚ್ ಇನ್ ಕಾರ್ಬನ್ ಅಂತ ಕೊಟ್ಟಿದ್ದಾರೆ. ಓಬಿಯಸ್ಲಿ ಎದರಿಂದ ಪ್ರೊಡ್ಯೂಸ್ ಮಾಡ್ತಾರೆ? Agriculture waste, agriculture residue plus organic waste ಅಂದರೆ ನಾವು ನೋಡಿದ್ವಿ ಮುನ್ಸಿಪಲ್ ವೇಸ್ಟಿಂದ ಕೂಡ ಮಾಡ್ತಾರೆ. ಇವೆರಡನ್ನ ಆಲ್ರೆಡಿ ಏನಿರ್ತವೆ? ಕಾರ್ಬನಲ್ಲಿ ರಿಚ್ ಇದ್ದೇ ಇರ್ತವೆ. ಸೊ ಹಾಗಾದ್ರೆ ಇವುಗಳನ್ನ ಹೇಗೆ ಬಯೋಚಾರ್ನ ಪ್ರೊಡ್ಯೂಸ್ ಮಾಡ್ತಾರೆ ಅಂತಂದರೆ 400 to 600 degree Celsius ಅಲ್ಲಿ ಏನು ಮಾಡ್ತಾರೆ? ಹೀಟ್ ಮಾಡ್ತಾರೆ. ಹೀಟ್ ಮಾಡ್ತಾರೆ ವಿತೌಟ್ ಆಕ್ಸಿಜನ್, ಆಕ್ಸಿಜನ್ ಸಪ್ಲೈ ಇರೋದಿಲ್ಲ. ಸೊ ಇದರಿಂದ ನಮ್ಗೆ ಏನು ಸಿಗುತ್ತೆ? ನಮಗೆ ಬಯೋಚಾರ್ ಸಿಗುತ್ತೆ, ಬಯೋಚಾರ್. ಓಕೆ, ಈ ಬಯೋಚಾರ್ ಇದರದ್ದು ಯೂಸಸ್ ಏನು? ಇದೇನು ಮಾಡುತ್ತೆ? ಕಾರ್ಬನ್ ಸ್ಟೋರ್ ಮಾಡುತ್ತೆ ಇನ್ ಸಾಯಿಲ್ ಫಾರ್ ಸೆಂಚುರಿ ಅಂತ ಕೊಟ್ಟಿದ್ದಾರೆ. ಸೆಂಚುರೀಸ್ ಆಲ್ಮೋಸ್ಟ್ ಹೆಂಗೆ 100 to 1000 years ತನಕ ನಾವು ಇಲ್ಲಿ ಏನು ಮಾಡ್ಬೋದು? ಕಾರ್ಬನ್ ಡೈಆಕ್ಸೈಡ್ನ, ಕಾರ್ಬನ್ ಅಂದಿದ್ದಾರೆ, ಕಾರ್ಬನ್ ಡೈಆಕ್ಸೈಡ್ ನಾವೇನು ಮಾಡ್ಬೋದು? ಸ್ಟೋರ್ ಮಾಡ್ಬೋದು. ಇಲ್ಲಿ ಆಲ್ಮೋಸ್ಟ್ ನಾವೇನು ಮಾಡ್ಬೋದು? ರಿಮೂವ್ನೇ ಮಾಡ್ಬೋದು ಅಟ್ಮಾಸ್ಫಿಯರಿಂದ. ಓಕೆ, ನೆಕ್ಸ್ಟು ಇದೇನೇನು ಮಾಡುತ್ತೆ? ಸಾಯಿಲ್ ಫರ್ಟಿಲಿಟಿ ಇಂಪ್ರೂವ್ ಮಾಡುತ್ತೆ, water retention capacity of the soil ಹೆಚ್ಚು ಮಾಡುತ್ತೆ, ನೀರು ಅದು ಏನು ಹೀರ್ಕೊಳ್ಳುವಂಥ ಶಕ್ತಿ ಮಣ್ಣಿಗೆ ಇನ್ಕ್ರೀಸ್ ಮಾಡುತ್ತೆ. ಓಕೆ, ನೆಕ್ಸ್ಟು ಇಂಡಸ್ಟ್ರಿದಲ್ಲಿ ಕೂಡ ಯೂಸ್ ಮಾಡ್ತಾರೆ, ಕನ್ಸ್ಟ್ರಕ್ಷನಲ್ಲಿ ಕೂಡ ಇದನ್ನ ಯೂಸ್ ಮಾಡ್ಬೋದು. ಸೊ ಇಲ್ಲಿ ಬಯೋಚಾರ್ ನಾವು ಯೂಸಸ್ ನೋಡಿದ್ವಿ. ಇಂಡಿಯಾ ಏನು ಮಾಡ್ತಾ ಇದೆ? ಇಂಡಿಯಾ 2026 ಅಲ್ಲಿ ಕಾರ್ಬನ್ ಮಾರ್ಕೆಟ್ಗೆ ಎಂಟ್ರಿ ಕೊಡ್ತಾ ಇದೆ. Carbon market, okay, carbon market entry ಕೊಡ್ತಾ ಇದೆ. ಈ ಬಯೋಚಾರ್ ಕಾನ್ಸೆಪ್ಟು ಇಲ್ಲಿ ತುಂಬಾನೇ ಹೆಲ್ಪ್ ಆಗುತ್ತೆ. ಕಾರ್ಬನ್ ಮಾರ್ಕೆಟಲ್ಲಿ ಏನು ಮಾಡ್ತಾರೆ? ಕಾರ್ಬನ್ ಡೈಆಕ್ಸೈಡ್ ರಿಮೂವಲ್ ಟೆಕ್ನಾಲಜಿನ ತೊಗೊಂಬರ್ತಾರೆ, ರಿಮೂವಲ್ ಟೆಕ್ನಾಲಜಿ. ಸೊ ಎದಕ್ಕೆ ರಿಮೂವಲ್ ಟೆಕ್ನಾಲಜಿನ ಎಲ್ಲಿ ಎದಕ್ಕೆ ಹೆಲ್ಪ್ ಮಾಡ್ತಾರೆ? ಇದು ಕಾರ್ಬನ್ ನ್ಯೂಟ್ರಲ್ ಮಾಡೋಕ್ಕೆ, ಕಾರ್ಬನ್ ನ್ಯೂಟ್ರಲ್ ಆಗೋಕ್ಕೆ, ಕಾರ್ಬನ್ ನ್ಯೂಟ್ರಲ್ಗೆ ಹೆಲ್ಪ್ ಮಾಡುತ್ತೆ. ಓಕೆ, ಈ ಟೆಕ್ನಾಲಜೀಸ್ ಇದರಲ್ಲಿ ಬಯೋಚಾರ್ ನಮ್ಗೆ ಹೆಲ್ಪ್ ಮಾಡುತ್ತೆ. ಬಯೋಚಾರಿಂದ ನಾವು ಯೂಸಸ್ ನೋಡಿದ್ವಿ. ನೆಕ್ಸ್ಟ್ ಬಯೋಚಾರ್ ಯಾವ ಥರ ರೆಡಿ ಮಾಡ್ತಾರೆ ನೋಡಿದ್ವಿ. ಓಕೆ, ಇಲ್ಲಿ ಇಷ್ಟು ಇಂಪಾರ್ಟೆಂಟು. ಬಯೋಚಾರ್ ಹೇಗೆ ಪ್ರೊಡ್ಯೂಸ್ ಮಾಡ್ತಾರೆ, ನೆಕ್ಸ್ಟ್ ಬಯೋಚಾರ್ ಅಗ್ರಿಕಲ್ಚರಲ್ಲಿ ಯೂಸ್ ಮಾಡ್ತಾರೆ. ಓಕೆ, ಇದರದ್ದು ಇಂಡಸ್ಟ್ರಿದಲ್ಲಿ ಕೂಡ ಯೂಸ್ ಆಗುತ್ತೆ, ಕನ್ಸ್ಟ್ರಕ್ಷನ್ ವರ್ಕ್ ಜಾಗದಲ್ಲಿ ಕೂಡ ಇದು ಯೂಸ್ ಆಗುತ್ತೆ ಬಯೋಚಾರು. ಇದು ಕಾರ್ಬನ್ ಸಿಂಕ್ ಮಾಡೋಕೆ ಕೂಡ ಹೆಲ್ಪ್ ಆಗುತ್ತೆ. ಕಾರ್ಬನ್ ಸಿಂಕಿಂಗ್ ಅಂತ ಕರಿತೀವಿ ಅಥವಾ ಕಾರ್ಬನ್ ರಿಮೂವಲ್ ಅಂತ ಕೂಡ ಕರಿತೀವಿ, carbon dioxide removal. Okay, ಇಲ್ಲಿಷ್ಟು ಗೊತ್ತಿದ್ರೆ ಸಾಕು. Will move to the next concept, PM Matru Vandana Yojana. How much cash incentive is given under PM Matru Vandana Yojana for the first child? ಮೊದಲ ಮಗುವಿಗೆ ಈ ಯೋಜನೆ ಅಡಿಯಲ್ಲಿ ಎಷ್ಟು ನಗದು ಪ್ರೋತ್ಸಾಹಧನ ನೀಡಲಾಗುತ್ತದೆ? Answer will be 5,000. 5,000 ಕೊಡ್ತಾರೆ. ಓಕೆ, ಇದು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್. ಇದು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮಲ್ಲಿ ಏನು ಮಾಡ್ತಾರೆ? ಸ್ಟೇಟ್ಸು ಮತ್ತು ಸೆಂಟರು, ಸೊ ಇಬ್ಬರದು ಸೇರಿರುತ್ತೆ. ಬಟ್ ಇದು ಡಿಫ್ರೆಂಟ್ ಇರುತ್ತೆ. ಫಾರ್ ಎಕ್ಸಾಂಪಲ್, ನಾರ್ತ್ ಈಸ್ಟ್ ಸ್ಟೇಟ್ಸ್ಗೆ ಡಿಫ್ರೆಂಟ್ ಇರುತ್ತೆ, ಬೇರೆ ಸ್ಟೇಟ್ಸ್ಗೆ ಡಿಫ್ರೆಂಟ್ ಇರುತ್ತೆ. ನಾರ್ತ್ ಈಸ್ಟ್ ಸ್ಟೇಟ್ಸಲ್ಲಿ 90:110 ಅಲ್ಲಿ ಏನಾಗುತ್ತೆ? ಫಂಡ್ ಅಲೋಕೇಟ್ ಆಗುತ್ತೆ. ಸೆಂಟರ್ 90% ಕಾಂಟ್ರಿಬ್ಯೂಟ್ ಮಾಡುತ್ತೆ, ಸ್ಟೇಟ್ಸು 10% ಕಾಂಟ್ರಿಬ್ಯೂಟ್ ಮಾಡುತ್ತೆ. ಮಿಕ್ಕಿದ ಸ್ಟೇಟ್ಸಲ್ಲಿ ಇದು ಬೇರೆ ಥರ ಇರುತ್ತೆ. ಇಲ್ಲಿ 50-50 ಇರ್ಬೋದು ಅಥವಾ ಇನ್ನೂ ಬೇರೆ ಇರ್ಬೋದು. ಓಕೆ, ನೆಕ್ಸ್ಟು ಯಾರಿಗೆ ಇದು ಹೆಲ್ಪ್ ಆಗುತ್ತೆ? ಪ್ರೆಗ್ನೆಂಟ್ ವುಮೆನು, ಲ್ಯಾಕ್ಟೇಟಿಂಗ್ ಮದರ್ಸ್ಗೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಟಾರ್ಗೆಟ್ ಯಾರನ್ನ ಟಾರ್ಗೆಟ್ ಮಾಡ್ತಾರೆ? ಸೋಷಿಯಲಿ ಎಕನಾಮಿಕಲಿ ಡಿಸ್ಅಡ್ವಾಂಟೇಜ್ ವುಮನ್ಗೆ ಟಾರ್ಗೆಟ್ ಮಾಡ್ತಾರೆ ಇಲ್ಲಿ. ಇದು ಕೂಡ ಒಂದು DBT scheme, direct benefit transfer scheme ಇದು. ಓಕೆ, PM Matruvandana ಯೋಜನಾದಲ್ಲಿ 6,000 ಕೂಡ ಏನು ಮಾಡ್ತಾರೆ? ಡಿಸ್ಬರ್ಸ್ ಮಾಡ್ತಾರೆ. ಬಟ್ ಇಲ್ಲಿ ಏನಾಗಿರ್ಬೇಕು? ಇಲ್ಲಿ ಸೆಕೆಂಡ್ ಚೈಲ್ಡು ಏನಾಗಿರ್ಬೇಕು? ಗರ್ಲ್ ಆಗಿದ್ರೆ ಮಾತ್ರ. ಓಕೆ, ಗರ್ಲ್ ಆಗಿದ್ರೆ ಮಾತ್ರ ಈ ಅಮೌಂಟ್ನ ಕೊಡ್ತಾರೆ. ಓಕೆ, ಈ 5,000 ಅಮೌಂಟ್ನ 2 ಇನ್ಸ್ಟಾಲ್ಮೆಂಟಲ್ಲಿ ಕೊಡ್ತಾರೆ. ಫಸ್ಟ್ ಟೂ ಇನ್ಸ್ಟಾಲ್ಮೆಂಟ್ಸಲ್ಲಿ ಕೊಡ್ತಾರೆ. ಓಕೆ, 2 ಇನ್ಸ್ಟಾಲ್ಮೆಂಟ್ಸ್. ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ಓಕೆ, ನೆಕ್ಸ್ಟ್ ಇದು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮು. ಇನ್ನೊಂದು ಹೇಳ್ತೀವಿ, ಸೆಂಟರ್ ಸೆಕ್ಟರ್ ಸ್ಕೀಮ್ ಅಂತ ಬರುತ್ತೆ. ಇದೆಲ್ಲ ಡೈರೆಕ್ಟ್ ಸೆಂಟರ್ ನೋಡ್ಕೊಳ್ಳುತ್ತೆ ಇದು. ಓಕೆ, ಈ ಥರ ಸ್ಕೀಮ್ ಇದ್ರೆ. Next concept, Yashoda AI. Which organisation launched Yashoda AI? Okay, Yashoda AI ಅನ್ನು ಯಾವ ಸಂಸ್ಥೆ ಪ್ರಾರಂಭಿಸಿತು? Answer will be National Commission for Women. National Commission for Women. Okay, ಇಲ್ಲಿ ಏನಾಗುತ್ತೆ? ಯಶೋಧ AI ಅಲ್ಲಿ AI, ಇದೊಂದು AI literacy program. ಇದು AI literacy program for women launched in May. ಇದೇ ವರ್ಷ ಲಾಂಚ್ ಮಾಡಿದ್ದಾರೆ ಇದನ್ನ. ಓಕೆ, ಇದೇನು ಮಾಡುತ್ತೆ? ಡಿಜಿಟಲ್ ಸೇಫ್ಟಿ ಮತ್ತು ಇನ್ಕ್ಲೂಷನ್ ಪ್ರಮೋಟ್ ಮಾಡುತ್ತೆ. ಮತ್ತೆ ನೋಡ್ತೀವಿ ನಾವು cyber security, privacy, AI driven crimes ಅಂತ ಕೂಡ ನೋಡ್ತೀವಿ ನಾವಿಲ್ಲಿ. ಸೊ ಇಂಡಿಯಾದಲ್ಲಿ ಏನಿದೆ? ಇಂಡಿಯಾದಲ್ಲಿ ಇತ್ತೀಚೆಗೆ ನಾವು ಒಂದು ಟ್ರೆಂಡ್ ಅಬ್ಸರ್ವ್ ಮಾಡಿರ್ಬೋದು, ಡಿಜಿಟಲ್ ಡಿವೈಡ್ ಅಂತ ಕರಿತೀವಿ. Digital divide. So ಇದು ಡಿಜಿಟಲ್ ಡಿವೈಡ್ ಹೆಂಗಿರ್ಬೋದು? ಇದು ಅರ್ಬನ್ ರೂರಲ್ ಆಗಿರ್ಬೋದು ಅಥವಾ ಜೆಂಡರ್ ಡಿಜಿಟಲ್ ಡಿವೈಡ್ ಕೂಡ ಅಂತ ಕರಿತೀವಿ, ಡಿಜಿಟಲ್ ಡಿವೈಡ್. ಓಕೆ, ಸೊ ಇಲ್ಲಿ ಇದೊಂದು ಯಶೋಧ ಪ್ರೋಗ್ರಾಮು ಈ ಒಂದು ಡಿವೈಡ್ನ ಕಡಿಮೆ ಮಾಡೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಓಕೆ, ಯಶೋಧ AI ಇದು ಯಾರು ಸ್ಟಾರ್ಟ್ ಮಾಡ್ತಾರೆ? National Commission for Women start ಮಾಡ್ತಾರೆ. ಇದೊಂದು ಸ್ಟ್ಯಾಟ್ಯುಟರಿ ಬಾಡಿ. ಇದು ಸ್ಟ್ಯಾಟ್ಯುಟರಿ ಬಾಡಿ. ಸ್ಟ್ಯಾಟ್ಯುಟರಿ ಬಾಡಿ ಯಾವಾಗ ಫಾರ್ಮ್ ಆಗುತ್ತೆ? 1992ದಲ್ಲಿ. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. Will move to the next concept, District Flood Severity Index. ಇದನ್ನ ಇತ್ತೀಚೆಗೆ ಯಾರು ಮಾಡಿದ್ದಾರೆ, ಡೆವಲಪ್ ಮಾಡಿದ್ದಾರೆ ಈ ಒಂದು ಇಂಡೆಕ್ಸ್ನ ಅಂತಂದ್ರೆ IIT Delhi, IIT Delhi ಮತ್ತು ಗಾಂಧಿನಗರ್. ಓಕೆ, ಗಾಂಧಿನಗರ್ ಇವೆರಡು ಕೂಡ್ಕೊಂಡು ಏನು ಮಾಡಿದ್ದಾರೆ? ಡಿಸ್ಟಿಕ್ ಸಿವಿಯಾರಿಟಿ ಫ್ಲಡ್ ಸಿವಿಯಾರಿಟಿ ಇಂಡೆಕ್ಸ್ನ ಡೆವಲಪ್ ಮಾಡಿದ್ದಾರೆ. ಓಕೆ, ಹಾಗಾದರೆ ಇಲ್ಲಿ ಏನು ಕೇಳಿದ್ದಾರೆ? District flood severity index is based on data from which databases? ಯಾವ ಡೇಟಾಬೇಸ್ನ ಡೇಟಾವನ್ನು ಆಧರಿಸಿ ಇದನ್ನ ರೆಡಿ ಮಾಡಿದ್ದಾರೆ ಅಂತ ಕೇಳಿದ್ದಾರೆ. Answer will be India flood inventory with impacts. ಈ ಒಂದು ಡೇಟಾ ಯೂಸ್ ಮಾಡಿಕೊಂಡು ಇವರು ಇದೊಂದು ಇಂಡೆಕ್ಸ್ನ ರೆಡಿ ಮಾಡಿದ್ದಾರೆ. ಓಕೆ, ಈ ಇಂಡೆಕ್ಸ್ ರೆಡಿ ಮಾಡಿದ್ದಾರೆ. ಸೊ ಇಲ್ಲಿ ಏನಾಗುತ್ತೆ, ಈ ಒಂದು ಇಂಡೆಕ್ಸ್ ಏನು ಮೆಜರ್ಮೆಂಟ್ ಮಾಡುತ್ತೆ? Flood severity at district level measure ಮಾಡುತ್ತೆ. ಓಕೆ, ಡಿಸ್ಟಿಕ್ ಲೆವೆಲ್ ಮೆಜರ್ ಮಾಡುತ್ತೆ, ಅದ್ರದ್ದು ಡ್ಯೂರೇಷನ್ನು, ಏರಿಯಾ ಕ್ಯಾಸುಯಾಲಿಟೀಸು ಮತ್ತು ಪಾಪ್ಯುಲೇಷನ್ ಎಫೆಕ್ಟೆಡ್ ಇದೆಲ್ಲ ಕೌಂಟ್ ಮಾಡುತ್ತೆ. ಓಕೆ, ಮ್ಯಾನೇಜ್ಮೆಂಟ್ ಕೂಡ ನೋಡೋದು ಕನ್ಸಿಡರ್ ಮಾಡ್ತಾರೆ. Next Patna rank, first rank ಇಲ್ಲಿ ತಗೊಂಡಿದೆ ಸಿವಿಯಾರಿಟಿ ಇಂಡೆಕ್ಸ್ ಅಲ್ಲಿ ಪಾಟ್ನಾ. ಓಕೆ, ಪಾಟ್ನಾ ಎಷ್ಟು ನಂಬರ್ 1 ಇದೆ ಫ್ಲಡ್ ಸಿವಿಯಾರಿಟಿ ಇಂಡೆಕ್ಸ್ ಅಲ್ಲಿ. ಇಲ್ಲಿ ನಾವು ಜಾಸ್ತಿ ಫ್ಲಡ್ನ ನೋಡ್ತೀವಿ ಎಲ್ಲಿ? ಪಾಟ್ನಾ ಸಿಟಿಯಲ್ಲಿ. ಓಕೆ, ಇಲ್ಲಿ ಇಷ್ಟು ಗೊತ್ತಿದ್ರೆ ಸಾಕು. ಯಾರು ಡೆವಲಪ್ ಮಾಡಿದ್ದಾರೆ. ನೆಕ್ಸ್ಟು ಇದು ಫಸ್ಟ್ ಆಗಿದೆ, ಇಷ್ಟು ಗೊತ್ತಿದ್ರೆ ಸಾಕು. Next the atomic bomb which dropped on Hiroshima in 1945 was code named. 1945ರಲ್ಲಿ Hiroshima ಮೇಲೆ ಬೀಳಿಸಿದ ಪರಮಾಣು ಬಾಂಬ್ ಸಂಕೇತ ಏನು ಅಂತ ಕೇಳಿದ್ದಾರೆ. Answer will be little boy. 6th August 1945. Okay, 6th August 1945 Hiroshima ಮೇಲೆ ಬಾಂಬ್ ಹಾಕ್ಬಿಟ್ಟು ಡ್ಯೂರಿಂಗ್ ವರ್ಲ್ಡ್ ವಾರ್ 2 ಹಿರೋಶಿಮಾ ಮೇಲೆ ಬಾಂಬ್ ಹಾಕ್ತಾರೆ. ಇದ್ರದ್ದು ಹೆಸರು ಏನು ಕೋಡ್ ನೇಮ್ ಆಗಿರುತ್ತೆ? Little boy. Okay, ಇದು ಯುರೇನಿಯಂ ಬೇಸ್ಡ್ ಬಾಂಬ್, ಇದು ಯುರೇನಿಯಂ ಬೇಸ್ಡ್, ಇದು ಯುರೇನಿಯಂ ಬೇಸ್ಡ್ ಬಾಂಬ್. ನೆಕ್ಸ್ಟು ಇದರ ಇಂಪ್ಯಾಕ್ಟ್ ಎಷ್ಟಿರುತ್ತೆ ಅಂತಂದ್ರೆ ಇಲ್ಲಿ ಇಂಪ್ಯಾಕ್ಟ್ ನೋಡ್ತೀವಿ, 1,40,000 ಜನ ಇಲ್ಲಿ ಏನಾಗ್ತಾರೆ, ಸಾವನ್ನಪ್ತಾರೆ ಈ ಒಂದು ಇದರಿಂದ. ಇಮಿಡಿಯೇಟ್ ಆಗಿ ಬಾಂಬ್ ಹಾಕಿದ ತಕ್ಷಣನೇ 80,000 ಜನ ಸತ್ತೋಗ್ತಾರೆ. ಓಕೆ, ಅದ್ರಷ್ಟು ಮಾಸಿವ್ ಆಗಿರುತ್ತೆ ಇಂಪ್ಯಾಕ್ಟು. ಓಕೆ, ಇದೊಂದು ಈ ತರ ಒಂದು ನಾವು ದೃಶ್ಯ ನೋಡ್ತೀವಿ ಎಲ್ಲಿ? ನ್ಯೂಕ್ಲಿಯರ್ ಬಾಂಬ್ ಟೆಸ್ಟ್ ಆದಾಗ, ನ್ಯೂಕ್ಲಿಯರ್ ಬಾಂಬ್ ಹಾಕಿದಾಗ. Okay, nuclear bomb. Next 9th August ಇದು ಹಾಕಿದ ನಂತರನು ಜಪಾನ್ ಸರೆಂಡರ್ ಆಗಕ್ಕೆ ಒಪ್ಕೊಳ್ಳಲ್ಲ. Okay, not ready to surrender ಆ ಟೈಮಲ್ಲಿ. ಓಕೆ, ಬಟ್ ನೆಕ್ಸ್ಟ್ ಏನು ಮಾಡ್ತಾರೆ, 9th August 1945 Nagasaki ಮೇಲೆ, ನಾಗಾಸಕಿ ಅಂತಕ್ಕಂಥ ಸಿಟಿ ಮೇಲೆ, ನಾಗಾಸಕಿ ಅಂತ ಸಿಟಿ ಮೇಲೆ ಫ್ಯಾಟ್ ಮ್ಯಾನ್ ಅಂತೇಳಿ, ಫ್ಯಾಟ್ ಮ್ಯಾನ್. ಓಕೆ, ಈ ಒಂದು ಕೋಡ್ ನೇಮಲ್ಲಿ ಬಾಂಬ್ ಹಾಕ್ತಾರೆ. ಓಕೆ, ಯಾರು? America, US. ಇದರಿಂದ ಇಂಪ್ಯಾಕ್ಟ್ ಎಷ್ಟಾಗುತ್ತೆ? ಅರೌಂಡ್ 74,000 ಜನ ಇಲ್ಲಿ ಸತ್ತೋಗ್ತಾರೆ. ಓಕೆ, ಇದು ಫ್ಯಾಟ್ ಮ್ಯಾನ್ ಬಾಂಬ್ ಹಾಕ್ತಾರೆ. ಈ ಏನ್ ಯಾವೊಂದು ಫ್ಯೂಯಲ್ ಯೂಸ್ ಮಾಡ್ತಾರೆ ಇಲ್ಲಿ? ಪ್ಲುಟೋನಿಯಂ ಯೂಸ್ ಮಾಡ್ತಾರೆ. ಓಕೆ, ಇಲ್ಲಿ ಯಾವ್ದು ಯೂಸ್ ಮಾಡಿರ್ತಾರೆ? ಪ್ಲುಟೋನಿಯಂ ಯೂಸ್ ಮಾಡಿರ್ತಾರೆ. ಇಲ್ಲಿ ಯುರೇನಿಯಂ ಯೂಸ್ ಮಾಡಿರ್ತಾರೆ, ಇಲ್ಲಿ ಪ್ಲುಟೋನಿಯಂ ಯೂಸ್ ಮಾಡಿರ್ತಾರೆ.
ನೆಕ್ಸ್ಟು ಏನಾಗುತ್ತೆ ಇಲ್ಲಿ ನಾವು ನೋಡ್ತೀವಿ ಎಷ್ಟು? 74,000. ಎಲ್ಲಿ 1,40,000 ಜನ. 15th August 1945 Japan surrender ಆಗುತ್ತೆ. ಈ ಟೈಮಲ್ಲಿ ಏನಾಗುತ್ತೆ? ಜಪಾನ್ ಸರೆಂಡರ್ನ ಏನು ಮಾಡುತ್ತೆ ಹೇಳುತ್ತೆ, ನಾವು ಸರೆಂಡರ್ ಆಗುತ್ತೆ 15th August 1945. ಅದಾದ ನಂತರ ಇಲ್ಲಿ ನ್ಯೂಕ್ಲಿಯರ್ ಇದೇ ಸ್ಟಾರ್ಟ್ ಆಗುತ್ತೆ. Nuclear race, nuclear arms race ಅಂತ ಕರಿತೀವಿ. ನ್ಯೂಕ್ಲಿಯರ್ ಆರ್ಮ್ಸ್ ರೇಸ್ ಸ್ಟಾರ್ಟ್ ಆಗುತ್ತೆ between America, USA, Russia. Russia ಅಂತ ಕರಿತೀವಿ ಅಥವಾ ನಾವಾಗ USSR ಅಂತ ಕರಿತೀವಿ. ಓಕೆ, USSR ಇರುತ್ತೆ ಅವಾಗ, USSR block ಇರುತ್ತೆ. ಫಸ್ಟ್ ಟ್ರಿಟಿ ನೋಡ್ತೀವಿ ನಾವು, Treaty on Non Proliferation Nuclear Weapons Treaty. ಇದರ ಅರ್ಥ ಏನು? ನ್ಯೂಕ್ಲಿಯರ್ ವೆಪನ್ಸ್ ಬೇರೆ ಕಂಟ್ರಿಗಳಿಗೆ ಸ್ಪ್ರೆಡ್ ಆಗದಂಗೆ ನೋಡ್ಕೊಳ್ಳೋದು, ಬೇರೆ ಕಂಟ್ರಿಗೆ ಹೋಗಬಾರ್ದು ನ್ಯೂಕ್ಲಿಯರ್ ವೆಪನ್ಸ್. 1968 ಸೈನ್ ಆಗುತ್ತೆ, 1970 ಇದು ಬರುತ್ತೆ. Okay, prevent spread of nuclear weapons. But ಇಲ್ಲಿ ಏನಾಗುತ್ತೆ, 1974ರಲ್ಲಿ ಇಂಡಿಯಾ ಟೆಸ್ಟ್ ಮಾಡುತ್ತೆ. ಇಂಡಿಯಾ ಯಾವ ಒಂದು ಹೆಸರಲ್ಲಿ? ಆಪರೇಷನ್ ಸ್ಮೈಲಿಂಗ್ ಬುದ್ಧ ನೇಮಲ್ಲಿ ಪೋಖ್ರಾನಲ್ಲಿ ನ್ಯೂಕ್ಲಿಯರ್ ಟೆಸ್ಟ್ ಮಾಡುತ್ತೆ, ನ್ಯೂಕ್ಲಿಯರ್ ಟೆಸ್ಟ್ ಮಾಡುತ್ತೆ. ಓಕೆ, ಇದಾದ ನಂತರ 1974ರಲ್ಲಿ ಇಂಡಿಯಾ ಕಂಟ್ರೋಲ್ ಮಾಡೋಕ್ಕೆ NSG form ಮಾಡ್ತಾರೆ. ನ್ಯೂಕ್ಲಿಯರ್ ಸಪ್ಲೈಯರ್ ಗ್ರೂಪ್ಸು ಇದು ಸ್ಟಾರ್ಟ್ ಮಾಡ್ತಾರೆ, ಈ ಗ್ರೂಪ್ ಮಾಡ್ತಾರೆ 1974ರಲ್ಲಿ. ಸೊ ಇಲ್ಲಿ ಏನಾಗುತ್ತೆ, ಯಾಕೆ ಗ್ರೂಪ್ ಮಾಡ್ತಾರೆ ಅಂತಂದರೆ ನ್ಯೂಕ್ಲಿಯರ್ ವೆಪನ್ಸ್ಗೆ ಏನು ಬೇಕು? ಯುರೇನಿಯಂ ಬೇಕು, ಯುರೇನಿಯಂ ಬೇಕು. ಇಂಡಿಯಾ ಹತ್ರ ಯುರೇನಿಯಂ ಜಾಸ್ತಿ ಇಲ್ಲ. ಓಕೆ, ಅದಕ್ಕೋಸ್ಕರ ಇದು ಈ ಒಂದು ಗ್ರೂಪ್ನ ರೆಡಿ ಮಾಡ್ತಾರೆ. ಓಕೆ, ಈಗ controls export of nuclear materials and technology, ಇವೆರಡು ಕಂಟ್ರೋಲ್ ಮಾಡುತ್ತೆ ಇದು. ಬಟ್ ನಾವೇನು ನೋಡ್ತೀವಿ, 2008ರಲ್ಲಿ ಇಂಡಿಯಾಗೆ ಏನು ಸಿಗುತ್ತೆ? ವೇವರ್ ಸಿಗುತ್ತೆ. ವೇವರ್ ಅಂದ್ರೆ ಏನು? ಇವಾಗ ಇದರಲ್ಲಿ ಈ ಒಂದು ಏನು ಸಡಿಲಿಕೆಯಿಂದ, ವೇವರಿಂದ ನಾವೇನು ಮಾಡ್ಬೋದು, ಈಗ ನ್ಯೂಕ್ಲಿಯರ್ ಮಟೀರಿಯಲ್ ಏನು ಮಾಡೋದು, ಇಂಡಿಯಾಕ್ಕೆ ಇಂಪೋರ್ಟ್ ಮಾಡ್ಕೋತೀವಿ ನಾವು ಇವಾಗ ಈ ಒಂದು ಕಂಡೀಷನಲ್ಲಿ. ಆಸ್ಟ್ರೇಲಿಯಾದಿಂದ ಇಂಪೋರ್ಟ್ ಮಾಡ್ಕೋತೀವಿ, ಫ್ರಾನ್ಸಿಂದ ಇಂಪೋರ್ಟ್ ಮಾಡ್ಕೋತೀವಿ. ಓಕೆನು, ಇದರಿಂದ ನಾವು ಏನು ಮಾಡ್ತೀವಿ, ಇಂಪೋರ್ಟ್ ಮಾಡ್ಕೋತೀವಿ. ಬಟ್ NSG form ಆಗಿದೆ ಆಫ್ಟರ್ ಇಂಡಿಯಾ ಏನು conducted nuclear test. Okay, next ಏನು ಮಾಡ್ತಾರೆ, Comprehensive Nuclear Test Ban Treaty ಮಾಡ್ತಾರೆ. ಇದು ಟ್ರೀಟಿ ಏನು ಹೇಳುತ್ತೆ, ಆಲ್ ನ್ಯೂಕ್ಲಿಯರ್ ಎಕ್ಸ್ಪ್ಲೋಷನ್ಸ್, ಯಾರು ನ್ಯೂಕ್ಲಿಯರ್ ಟೆಸ್ಟ್ ಮಾಡೋದಿಲ್ಲ ಅಂತ ಹೇಳುತ್ತೆ, ಟೆಸ್ಟ್ ಮಾಡಂಗಿಲ್ಲ. ಓಕೆ, ಬಟ್ 1996ಅಲ್ಲಿ ಇದು ಮಾಡ್ತಾರೆ. 1998ಅಲ್ಲಿ ಇಂಡಿಯಾ ಏನು ಮಾಡುತ್ತೆ, ಇಂಡಿಯಾ ನಾವೇನು ಮಾಡ್ತೀವಿ, 5 ನ್ಯೂಕ್ಲಿಯರ್ ಟೆಸ್ಟ್ ಮಾಡ್ತೀವಿ, 5 ನ್ಯೂಕ್ಲಿಯರ್ ಟೆಸ್ಟ್ ಮಾಡ್ತೀವಿ ಅಂಡರ್ ಕೋಡ್ ನೇಮ್ ಶಕ್ತಿ, ಶಕ್ತಿ ನೇಮಲ್ಲಿ ಮಾಡ್ತೀವಿ. ಇದು ಕೂಡ ಪೋಖ್ರಾನಲ್ಲಿ ಕಂಡಕ್ಟ್ ಮಾಡ್ತೀವಿ, ಪೋಖ್ರಾನಲ್ಲಿ ಕಂಡಕ್ಟ್ ಮಾಡ್ತೀವಿ. ಓಕೆ, ಇದಾದ ನಂತರ ಕೆಲವೊಂದಿಷ್ಟು ಟ್ರೀಟಿ ಮಾಡ್ಕೊಂಡಿದ್ದಾರೆ. ನ್ಯೂ ಸ್ಟಾರ್ಟ್ ಅಂತ ಬರುತ್ತೆ ಇಲ್ಲಿ ಇತ್ತೀಚೆಗೆ, ನ್ಯೂ ಸ್ಟಾರ್ಟ್ ಅಂತ ಮಾಡ್ಕೊಂಡಿದ್ದಾರೆ. ನ್ಯೂ ಸ್ಟಾರ್ಟ್ ಟ್ರೀಟಿ ಇದು USA ಮತ್ತು ರಷ್ಯಾ ಮಧ್ಯೆ 2010 ಅಲ್ಲಿ ಮಾಡ್ಕೊಂಡಿದ್ದಾರೆ New START treaty. Okay, International Atomic Energy Agency ಬರುತ್ತೆ.
1957ರಲ್ಲಿ ಇದು ನ್ಯೂಕ್ಲಿಯರ್ ಏನು ಪೀಸ್ಫುಲ್ ಯೂಸ್ ಆಫ್ ನ್ಯೂಕ್ಲಿಯರ್ ಎನರ್ಜಿನ ಪ್ರಮೋಟ್ ಮಾಡುತ್ತೆ. ಮತ್ತೆ ಇದು ಇನ್ಸ್ಪೆಕ್ಟ್ ಕೂಡ ಮಾಡುತ್ತೆ. ಇತ್ತೀಚೆಗೆ ಇರಾನ್ ನ್ಯೂಕ್ಲಿಯರ್ ಫೆಸಿಲಿಟಿನ ಇದೇ ಇನ್ಸ್ಪೆಕ್ಟ್ ಮಾಡ್ತಾ ಇತ್ತು. ಓಕೆ, ಇವರು ಏನಾದರೂ ವೆಪನ್ಸ್ ಮಾಡ್ತಾ ಇದ್ದಾರಾ ಏನಂತೇಳಿ ಇದು ಕೂಡ ಇನ್ಸ್ಪೆಕ್ಟ್ ಮಾಡುತ್ತೆ ನ್ಯೂಕ್ಲಿಯರ್ ಫೆಸಿಲಿಟಿನ. ಯಾವುದು? International atomic energy agency. ಇಲ್ಲಿ ಒಂದು ಹಿಪೋಕ್ರಸಿ ನೋಡ್ತೀವಿ ನಾವು. ಹಿಪೋಕ್ರಸಿ ವೆಸ್ಟರ್ನ್ ಕಂಟ್ರೀಸ್ ಅಂದ್ರೆ ಅಮೆರಿಕಾದು ಹಿಪೋಕ್ರಸಿ ನೋಡ್ತೀವಿ ಅಥವಾ ಹೆಗೆಮನಿ ಅಂತ ಕರಿತೀವಿ ನಾವು. ಸೊ ಇದು ಅಮೆರಿಕ ನ್ಯೂಕ್ಲಿಯರ್ ವೆಪನ್ಸ್ ಕೂಡ ಅಕ್ವೈರ್ ಮಾಡ್ಕೊಂಡಿದೆ. ನ್ಯೂಕ್ಲಿಯರ್ ವೆಪನ್ಸು ಅದು ಫಸ್ಟ್, ಇದು ಹಿಸ್ಟ್ರಿದಲ್ಲೇ first country to use nuclear weapons ಕೂಡ ಅಗನೆಸ್ಟ್. ನಾವು ಆಲ್ರೆಡಿ ನೋಡಿದ್ವಿ ಇಲ್ಲಿ ನ್ಯೂಕ್ಲಿಯರ್ ವೆಪನ್ಸ್ ಯೂಸ್ ಮಾಡಿ ಎಷ್ಟು ನೋಡಿದ್ವಿ ಇಲ್ಲಿ 1,40,000, ಇಲ್ಲಿ 74,000 ಅಮೆರಿಕ USA. ಇಷ್ಟು ಜನ ನೋಡ್ತೀವಿ ನಾವು. ಇದರಿಂದ ಫಸ್ಟ್ ಇದೆ ನೀವು ಇಲ್ಲಿವರೆಗೂ ನ್ಯೂಕ್ಲಿಯರ್ ವೆಪನ್ಸ್ ಡೈರೆಕ್ಟ್ಲಿ ಯುದ್ಧದಲ್ಲಿ ಕಂಡಕ್ಟ್ ಯೂಸ್ ಮಾಡಿರೋದು ಅಮೆರಿಕಾನೇ. ಓಕೆ, ಸೊ ಇಲ್ಲಿ ಏನು ಹೇಳುತ್ತೆ, ನೀವು ನಾನ್ ಪ್ರೊಲಿಫರೇಷನ್ ಟ್ರೀಟಿಲಿ ನೀವು ಏನು ಮಾಡ್ಬೋದು, ಬೇರೆ ದೇಶಕ್ಕೆ ನ್ಯೂಕ್ಲಿಯರ್ ವೆಪನ್ಸ್ ಹೋಗ್ಬಾರ್ದು ಅಂತ ನೋಡ್ಕೊಳ್ಳುತ್ತೆ. ನೆಕ್ಸ್ಟ್ ಇಲ್ಲಿ ಏನು ಮಾಡುತ್ತೆ, ಯಾರು ಟೆಸ್ಟ್ ಮಾಡಬಾರ್ದು ಅಂತ ಹೇಳುತ್ತೆ. ಬಟ್ ಅವ್ರು ಆಲ್ರೆಡಿ ವೆಸ್ಟರ್ನ್ ಕಂಟ್ರೀಸು ಟೆಸ್ಟ್ ಮಾಡಿಕೊಂಡು they are equipped with nuclear weapons. But ಇದನ್ನೆಲ್ಲ ಇಂಡಿಯಾ ಕೇರ್ ಮಾಡಲ್ದೆ 1974ರಲ್ಲಿ ನಾವೇನು ಮಾಡ್ತೀವಿ, ಫಸ್ಟ್ ನ್ಯೂಕ್ಲಿಯರ್ ಟೆಸ್ಟ್ ಮಾಡ್ತೀವಿ ಅಂದ್ರೆ under Indira Gandhi. Okay, next 1998ಅಲ್ಲಿ ಯಾರು ಬರ್ತಾರೆ, ಅಟಲ್ ಬಿಹಾರಿ ವಾಜಪೇಯಿ ಅಂಡ್ರಲ್ಲಿ ನಾವೇನು ಮಾಡ್ತೀವಿ, 5 ನ್ಯೂಕ್ಲಿಯರ್ ಟೆಸ್ಟ್ ಮಾಡ್ತೀವಿ. Okay, today we discuss MCQ, most important MCQ from today's topics. Okay, thank you for watching. We'll meet you in next session.